ನಾನು ತರಕಾರಿಯಿಂದ ಒಂದು ಟೋಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ತರಕಾರಿ ಟೋಸ್ಟು. ಇದರಲ್ಲಿ ಎಲ್ಲ ಥರ ತರಕಾರಿ ಹಾಕಿ ನಾನು ಮಾಡ್ತಾ ಇದ್ದೀನಿ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಜನರಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಇದೊಂದೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಇದು ಬೆಳಗ್ಗೆ ತಿಂಡಿಗಾದರೂ ತಿನ್ಬೋದು, ಲಂಚ್ ಬಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ, ಅನ್ನಕ್ಕೂ ಸೈಡ್ ಡಿಶ್ ಆಗಿ ಸೂಪರಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ವಿಡಿಯೋ ನೋಡೋಣ ಬನ್ನಿ. ಇಲ್ಲೊಂದು ಬುಟ್ಟಿ ಸಣ್ಣ ಚಿಕ್ಕದೊಂದು ಪಾತ್ರೆ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಆಲೂಗಡ್ಡೆನ ಸಿಪ್ಪೆ ತೆಗೆದು ತುರಿದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಕ್ಯಾರೆಟನ್ನು ತುರಿದು ಹಾಕಿದ್ದೇನೆ. ಹಾಗೆ ಎರಡು ಈರುಳ್ಳಿ, ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಒಂದು ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಟಿದ್ದೆ, ಒಂದು ಸ್ವಲ್ಪ ತೆಗಿತೀನಿ. ಹಾಗೆ ಕರಿಬೇವು ಸೊಪ್ಪು ಸ್ವಲ್ಪ, ಸ್ವಲ್ಪ ಕೊತ್ತಂಬರಿ, ಎರಡನ್ನೂ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಮತ್ತು ಇದಕ್ಕೆ ಸ್ವಲ್ಪ ಮೊಸರು ಹಾಕ್ತೇನೆ. ಮೊಸರು ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಮೊಸರನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ಸೇರಿಸ್ತೇನೆ. ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಮಾಡ್ತಿರಲಿ ಅದ್ರ ಮೆಜರ್ಮೆಂಟ್ ಮೇಲೆ ಉಪ್ಪನ್ನು ಕೂಡ ಹಾಕ್ಕೊಳ್ಳಿ. ಫ್ರೆಂಡ್ಸ, ನಾನು 1 ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ತಾ ಇದ್ದೀನಿ. ಇಲ್ಲಿ ಅಂದರೆ ಮಿಕ್ಸಿಯಲ್ಲಿ ನಾನು ರುಬ್ಬಿದ್ದೇನೆ ಜೀರಿಗೆ ಮತ್ತು ಕಾಯಿ ಮೆಣಸನ್ನು. ರುಚಿಗೆ ತಕ್ಕಷ್ಟು ಕಾಯಿ ಮೆಣಸನ್ನು ಕೂಡ ರುಬ್ಕೊಂಡಿದ್ದೇನೆ. ನೋಡಿ, ಇಲ್ಲಿ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಕಡಲೆ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಅಕ್ಕಿ ಹಿಟ್ಟು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಎಷ್ಟು ಹಾಕಿರ್ತಾರಲ್ಲ ಅದರ ಅರ್ಧ, ಒಂದು 5 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕಿದ್ರೆ 2.5 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೇನೆ. ನೋಡಿ, ಕಾಯಿ ಮೆಣಸು, ಜೀರಿಗೆ ಈಗ ಇದನ್ನು ಸೇರಿಸ್ತೇನೆ. ಎರಡನ್ನು ನಾನು ಇಲ್ಲಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೇನೆ. ಫ್ರೆಂಡ್ಸ, ಇದರಲ್ಲಿ ನೀರಿನ ಅಂಶ ಇದೆ. ಆಲೂಗಡ್ಡೆ ಆಯ್ತು, ಈರುಳ್ಳಿ ಆಯ್ತು, ಕ್ಯಾರೆಟ್ ಆಯ್ತು, ಮತ್ತು ಮೊಸರು ಕೂಡ ಹಾಕಿರ್ತೀವಿ. ಇದೆಲ್ಲದರೂ ನಾವು ನೋಡಿಕೊಂಡು ಇಲ್ಲಿ ಮಾಡಬೇಕಾಗತ್ತೆ. ಈಗ ಎಲ್ಲ ನೀರು ಹಾಕದೇನೆ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ಏನಾದರೂ ಸ್ವಲ್ಪ ಹಿಟ್ಟು ಬೇಕು ಅನಿಸಿದರೆ ಹಾಕೋಬೋದು. ನೋಡಿ, ನಾನು ಹಾಗೆ ನೀರು ಹಾಕಲ್ಲ, ಏನೂ ಇಲ್ಲ, ಮಿಕ್ಸ್ ಮಾಡ್ತೀನಿ ಚೆನ್ನಾಗಿ. ನೋಡಿ, ಈ ಥರ ಈಗ ಗಟ್ಟಿಗಿದೆ. ಸ್ವಲ್ಪ ಒಂದು 2 ಟೇಬಲ್ ಸ್ಪೂನಷ್ಟು ನೀರು ಹಾಕೋತೇನೆ, ಯಾಕಂದ್ರೆ ಮೊಸರದೆಲ್ಲ ಹಾಕಿದ್ವಿಯಲ್ಲ. ನೋಡಿ, ಸಾಕು, ಇಷ್ಟಿದ್ರೆ ಸಾಕು ನಮಗೆ. ಜಾಸ್ತಿ ಮಿದು ಆಗಬಾರ್ದು, ಇದು ಚೆನ್ನಾಗಿರಲ್ಲ. ನೋಡಿ, ಇಷ್ಟಾದರೆ ನಮಗೆ ಕರೆಕ್ಟ್ ಹದ ಬಂದಿದೆ. ಈಗ ಇದನ್ನೀಗ ಹಂಚ್ ಮೇಲೆ ಹಾಕಬೇಕು. ಹಂಚ್ ಕಾಯ್ಲಿಕ್ಕೆ ಇಟ್ಕೋತೇನೆ ಈಗ ಕರೆಕ್ಟಾಗಿ. ನೋಡಿ, ಇಲ್ಲಿ ನಾನು ಹಂಚನ್ನು ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಹಂಚಿಗೆ ಸ್ವಲ್ಪ ಎಣ್ಣೆನ ಕೂಡ ಹಾಕ್ತೇನೆ ನಾನು. ಇಲ್ಲಿ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿದ್ರೇ ಅದು ಸ್ವಲ್ಪ ಇದು ಆಗುತ್ತೆ. ಎಣ್ಣೆ ಇಷ್ಟ ಇಲ್ಲ ಅನ್ನೋರು ನೀವು ತುಪ್ಪ ಕೂಡ ಹಾಕೋಬೋದು. ಇಲ್ಲಿ ಹಾಕಿ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ ಎಲ್ಲ ಕಡೆ.
ನೋಡಿ, ಈ ಥರ ಸ್ಪ್ರೆಡ್ ಮಾಡ್ಕೊಂಬಿಡಿ. ಹಂಚ್ಬಿಟ್ಟು ನಮಗೆ ಈಸಿಯಾಗಿ ಎದ್ದು ಬರಬೇಕಲ್ಲ. ನೋಡಿ, ಇಲ್ಲಿ ಹಂಚು ಕಾದಿದೆ, ಎಣ್ಣೆ ಕೂಡ ಸ್ಪ್ರೆಡ್ ಮಾಡಿದ್ದೇನೆ. ಒಂದಿಷ್ಟಿಟ್ಟು ನಾವಿಲ್ಲಿ ತಗೋಬೇಕಾಗತ್ತೆ ಹಿಟ್ಟನ್ನು. ನಮಗೆ ಯಾವುದು ಸೇಪಲ್ಲಿ ಬೇಕು ನೋಡಿ, ಆ ಸೇಪಲ್ಲಿ. ದೊಡ್ಡ ದೊಡ್ಡ ಬೇಕಂದರೆ ನೀವು ದೊಡ್ಡ ದೊಡ್ಡ ಕೂಡ ಹಾಕೋಬೋದು. ಚಿಕ್ಕದು ಬೇಕಂದರೆ ಚಿಕ್ಕದು ಕೂಡ ಹಾಕೊಳ್ಳಿ. ನಾನಿಲ್ಲಿ ನಿಮಗೆ ಚಿಕ್ಕದು ಅಂದರೆ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಇದು. ಇದೇ ಥರ ಈಗ ಎಲ್ಲರೂ ಹಾಕಿ ತೋರಿಸ್ತೇನೆ. ನೋಡಿ, ಇಲ್ಲಿ ಎಲ್ಲ ಇದೇ ಥರ ನಾನೀಗ ಹಾಕಿದ್ದೇನೆ. ನಿಮಗೆ ಎಷ್ಟು ದೊಡ್ಡದು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ನಾವು ದೊಡ್ಡ ದೊಡ್ಡದೆಲ್ಲ ಮಾಡಿ ಮಕ್ಕಳಿಗೆ ಕೊಟ್ಟರೆ ಇಷ್ಟ ಆಗಲ್ಲ. ತುಂಬ ಚೆನ್ನಾಗಿರುತ್ತೆ. ಈಗ ಶಾಲೆಗಳು ಸ್ಟಾರ್ಟ್ ಅದು ಟಿಫಿನ್ ಬಾಕ್ಸಿಗೂ ಆಗುತ್ತೆ, ಮಧ್ಯಾಹ್ನ ಲಂಚಿಗೂ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು 2 ನಿಮಿಷ ಇದು ಕರೆಕ್ಟಾಗಿ ಬೇಯಲಿ. ನೋಡಿ, ಈಗ ಎರಡು ಸೈಡು ಚೆನ್ನಾಗಿ ಬೇಯ್ದಿದ್ದಾವೆ, ತೆಗಿತೀನಿ. ನೋಡಿ, ಈಸಿಯಾಗಿ ಬಿಟ್ಟು ಬರ್ತವೆ ಫ್ರೆಂಡ್ಸ. ಈ ಥರ ನಾವೀಗ ಇದನ್ನು ಕೌಚ್ ಹಾಕೋಬೇಕು. ಈ ಸೈಡ್ ಕೂಡ ಚೆನ್ನಾಗಿ ಬೇಯಿಸಬೇಕು. ನೋಡಿ, ಎಷ್ಟು ಚೆನ್ನಾಗಿ ಎದ್ದು ಬರ್ತಾ ಇದ್ದಾವೆಲ್ಲ ನೋಡಿ. ನಾವು ಡೀಪ್ ಫ್ರೈ ಇದನ್ನು ಎಣ್ಣೆಯಲ್ಲಿ ಕೂಡ ಕರಿಬೋದು. ಎಣ್ಣೆಯಲ್ಲಿ ಬೇಡ ಅಂಥೇಳಿ ತವಾ ಫ್ರೈ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟು ಒಂದು ಚೂರು ಹಂಚಿಗೆ ಮಾತ್ರ ಅಂಟ್ಕೊಂಡಿಲ್ಲ ಫ್ರೆಂಡ್ಸ್. ನೋಡಿ, ಈ ಥರ ನೀವು ಮಕ್ಕಳಿಗೆ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿ ಇರುತ್ತೆ. ನೋಡಿ, ಈ ಸೈಡು ಚೆನ್ನಾಗಿ ಬೇಯಲಿ. ಸ್ವಲ್ಪ ಸ್ಲೋ ಉರಿ ಇಟ್ಟು ಬೇಯಿಸಿ. ಒಳಗಡೆ ಏನಾದರೂ ಹಸಿ ಉಳಿದ್ರೆ ಕಷ್ಟ, ಮಕ್ಕಳಿಗೆ ಕೊಡಬಾರ್ದಲ್ಲ, ಅದಕ್ಕಾಗಿ ಸ್ವಲ್ಪ ಸ್ಲೋ ಉರಿ ಇಟ್ಟು ಬೇಯಿಸ್ಕೊಂಡ್ರೆ ಉಮ್ಗೊಳ್ಳತ್ತೆ ಚೆನ್ನಾಗಿ. ನೋಡಿ, ಈ ಸೈಡ್ ಕೂಡ ಈಗ ನೋಡಿ ಎಷ್ಟು ಚೆನ್ನಾಗಿ ವಾವ್ ಎದ್ದು ಬರ್ತಾ ಇದ್ದಾವೆ ಎಲ್ಲ. ನೋಡಿ, ಕರೆಕ್ಟಾಗಿ ಬೆಂದಿದ್ದಾವೆ. ಈಗ ಎಲ್ಲವನ್ನು ನಾನೀಗ ತಕ್ಕೊಂಡ್ಬಿಡ್ತೇನೆ. ಎರಡು ಸೈಡು ಈ ಥರ ಚೆನ್ನಾಗಿ ಬೇಯಬೇಕು ನಮಗೆ. ನೋಡಿ, ಈಗ ತಕೊಂಡ್ಬಿಡ್ತೇನೆ. ಇವನು ರೆಡಿ ಆಗಿದ್ದಾವೆ ನೋಡಿ ಕರೆಕ್ಟಾಗಿ. ಈಗ ನಾನು ಇವೆಲ್ಲವನ್ನು ಈಗ ತೆಗೆದು ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ. ಟೇಸ್ಟ್ ಅಂತೂ ಸೂಪರಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ, ಈಗ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ವೆಜಿಟೇಬಲ್ ಟೋಸ್ಟು ರೆಡಿ ಆಗಿದೆ ಫ್ರೆಂಡ್ಸ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಾವ್, ನೀವು ಟೊಮೆಟೊ ಸಾಸ್ ಒಟ್ಟಿಗೆ ಆದರೂ ತಿನ್ಬೋದು, ಇಲ್ಲಾಂದರೆ ಹಾಗೆ ಕೂಡ ತಿನ್ಬೋದು. ಹಾಗೇನೆ ತುಂಬ ಚೆನ್ನಾಗಿದೆ ಇದು. ಟೊಮೆಟೊ ಸಾಸ್ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್ ಇದು. ನೀವು ಮನೆಯಲ್ಲಿ ಟ್ರೈ ಮಾಡ್ತೀರಿ, ಮಾಡಿದ ಮೇಲೆ ನನಗೆ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ.